ಅಮ್ಮ, ನೀನಾದರೂ ಅಪ್ಪಂಗೆ ಹೇಳಮ್ಮ. ನಾನು ಎಷ್ಟು ಹೇಳಿದ್ರು ಅವ್ರು ಅರ್ಥ ಮಾಡ್ಕೋತಿಲ್ಲ. ಸಿಂಚನ ಒಳ್ಳೆ ಹುಡುಗಿ.
ನೋಡಪ್ಪ ರಾಹುಲ್, ನಿಮ್ಮಪ್ಪ ಸಿಂಚನ ಒಳ್ಳೆ ಹುಡುಗಿ ಅಲ್ಲ ಅಂತ ಹೇಳ್ತಾ ಇಲ್ಲ. ನಮ್ಮ ಅಂತಸ್ತಿಗೆ ಅವ್ರ ಸಂಬಂಧ ಮ್ಯಾಚ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಯಾವುದಮ್ಮ ಅಂತಸ್ತು, ಹಣ ಇದೆಲ್ಲ ಸ್ವಲ್ಪ ದಿನ ಇರುತ್ತೆ, ಆಮೇಲೆ ಹೋಗುತ್ತೆ. ಆದರೆ ಗುಣ ಮಾತ್ರ ಯಾವತ್ತೂ ಹೋಗಲ್ಲ. ಅದನ್ನ ನೀವಿಬ್ರು ಅರ್ಥ ಮಾಡ್ಕೊಳ್ಳಿ. ನೋಡು, ನಿನ್ನಿಂದ ನಾವು ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ. ನಮ್ಮನೆ ಸೊಸೆಯಾಗಿ ಬರೋಳು ಹೇಗಿರ್ಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು. ಈಗ ನೋಡಿರೋ ಹುಡುಗಿನ ಸುಮ್ಮನೆ ಮದುವೆ ಆಗು. ಅಪ್ಪ ಅಮ್ಮಂಗೆ ಹೇಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ.
ಇವಳ ಹೆಸರು ರಾಗಿಣಿ. ರಾಗಿಣಿ ತುಂಬಾ ಶ್ರೀಮಂತ ಕುಟುಂಬದ ಹುಡುಗಿ ಆಗಿರ್ತಾಳೆ. ಆದ್ರಿಂದ ರಾಹುಲ್ಗೆ ಈ ಹುಡುಗಿನೇ ಕೊಟ್ಟು ಮದುವೆ ಮಾಡಬೇಕು ಅಂತ ರಾಹುಲ್ ತಂದೆ ತಾಯಿ ಇಷ್ಟಪಡ್ತಿರ್ತಾರೆ. ಅಪ್ಪ, ಅಮ್ಮ, ಅಪ್ಪ, ಮದುವೆ ಫಿಕ್ಸ್ ಮಾಡ್ಬಿಟ್ರೆ ಮುಗೀತಾ? ಎಷ್ಟು ಶಾಪಿಂಗ್ ಮಾಡೋದಿರುತ್ತೆ, ಎಲ್ಲದಕ್ಕೂ ನಾನು ಒಬ್ಳೇ ಹೋಗ್ಬೇಕು.
ನೀನೇನು ಯೋಚನೆ ಮಾಡಬೇಡ ಮಗಳೇ. ಹಳ್ಳಿಯಿಂದ ನನ್ನ ತಮ್ಮನ ಮಗಳು ಬರ್ತಾಳೆ. ನಾನು ನನ್ನ ತಮ್ಮಂಗೆ ಫೋನ್ ಮಾಡಿ ಹೇಳಿದ್ದೀನಿ, ನೀನು ನಿನ್ನ ಮಗಳನ್ನ ಬೇಗ ನನ್ನ ಮನೆ ಕಳಿಸ್ಕೊಡು ಅಂತ.
ಓ ಹೌದಾ? ಸರಿ ಸರಿ, ಒಳ್ಳೇದೇ ಆಯ್ತು.
ಮಗಳೇ, ನಾನು ನಿನಗೆ ನೆನ್ನೆ ಹೇಳ್ದೆ ಅಲ್ವಾ, ನಮ್ಮಣ್ಣ ಫೋನ್ ಮಾಡಿದ, ನಿನ್ನ ಮಗಳನ್ನ ಕಳಿಸ್ಕೊಡು ಅಂತ ಕೇಳ್ದ ಅಂತ. ನೀನು ಅಲ್ಲಿಗೆ ಹೋಗಲೇಬೇಕು. ಯಾಕಂದರೆ ಇವತ್ತು ನೀನು ಚೆನ್ನಾಗಿ ಓದ್ಕೊಂಡಿದ್ಯಾ ಅಂದರೆ ಅದಕ್ಕೆ ನಮ್ಮ ಅಣ್ಣನೇ ಕಾರಣ.
ಹೌದು ಸಿಂಚು, ನೀವು ದೊಡ್ಡಪ್ಪ ನಿನ್ನ ಓದಿಗೆ ಅಂತ ನಮಗೆ ಬೇಕಾದಷ್ಟು ಹಣ ಕೊಟ್ಟಿದ್ದಾರೆ. ಅವ್ರ ಋಣನ ಯಾವ ರೀತಿ ತೀರಿಸ್ಬೇಕು ಅಂತಾನೆ ನಮಗೆ ಗೊತ್ತಾಗ್ತಿಲ್ಲ. ಇಲ್ಲಾಂದರೆ ನಿನ್ನ ಇಷ್ಟರ ಮಟ್ಟಿಗೆ ಓದ್ಸೋಕ್ಕೂ ಆಗ್ತಿರ್ಲಿಲ್ಲ. ಈಗ ನಿಮ್ಮ ದೊಡ್ಡಪ್ಪನ ಮಗಳು ಮದುವೆ ಫಿಕ್ಸ್ ಆಗಿದೆ. ನೀನು ಹೋಗಿ ಅವರಿಗೆಲ್ಲ ಸ್ವಲ್ಪ ಸಹಾಯ ಮಾಡಬೇಕು. ಏನೋ ಒಂದು ಮಾತು ಬಂದರೂ ಬರ್ಬೋದು. ನೀನು ಯಾರಿಗೂ ಎದುರುತ್ರ ಕೊಡಬಾರ್ದು, ಏನೂ ಮಾತಾಡಬಾರ್ದು, ಸರಿನಾ? ಸರಿ ಅಮ್ಮ, ನಿಮ್ಮ ಮಾತಿನ ಪ್ರಕಾರನೇ ನಡ್ಕೊಳ್ತೀನಿ. ಅಕ್ಕನ ಮದುವೆಗೆ ಹೆಲ್ಪ್ ಮಾಡೋಕೆ ತಾನೇ ನಾನು ಹೋಗ್ತಾ ಇರೋದು. ಸರಿ. ಮಾರನೇ ದಿನನೇ ಸಿಂಚು ರಾಗಿಣಿ ಮನೆಗೆ ಬರ್ತಾಳೆ. Welcome Sinchu, welcome to my sweet home. ಓ, ನಾನೊಬ್ಳು ನಿನಗೆ ಇಂಗ್ಲೀಷ್ ಅರ್ಥ ಆಗಲ್ಲ ಅಲ್ವಾ? ನಾನಿವಾಗ ಏನು ಹೇಳ್ದೆ ಗೊತ್ತಾ? ನೀನು ನಮ್ಮ ಮನೆಗೆ ಬಂದ್ಯಲ್ಲ, ಅದಕ್ಕೆ ನಿನಗೆ ಸ್ವಾಗತ ಅಂತ ಹೇಳ್ದೆ. Thanks ಅಕ್ಕ. ಸರಿ ಸರಿ, ಈಗ ಮಾತಾಡೋಕ್ಕೆಲ್ಲ ಟೈಮ್ ಇಲ್ಲ, ನಡಿ ಶಾಪಿಂಗ್ ಹೋಗೋಣ. ಸರಿ ಅಕ್ಕ. ಸರಿ ಅಕ್ಕ ಅಂತ ಇನ್ನೂ ಇಲ್ಲೇ ನಿಂತಿದ್ಯಲ್ಲ, ಹೋಗು, ಜೀನ್ಸ್ ಪ್ಯಾಂಟು ಟೀ ಶರ್ಟು ಹಾಕೊಂಬಾ. ಅಯ್ಯೋ ಅಕ್ಕ, ನನ್ನ ಹತ್ರ ಚೂಡಿದಾರ್ ಬಿಟ್ರೆ ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಎಲ್ಲ ಇಲ್ಲ.
ಥೂ, ನಿಮ್ಮಂಥವರೇ ಇಷ್ಟು, ಒಂದು ಡ್ರೆಸ್ ಸೆನ್ಸ್ ಇಲ್ಲ. ನನ್ನ ಹಣೆ ಬರಕ್ಕೆ ನೀ ನನ್ನ ಚಿಕ್ಕಪ್ಪನ ಮಗಳಾಗಿದ್ಯಾ? ನಡಿ, ಶಾಪಿಂಗ್ ಹೋಗೋಣ. ಇದೇ ಥರ ರಾಗಿಣಿ ಮಾತ್ ಮಾತ್ಗೂ ಸಿಂಚನನ್ನ ಅವಮಾನ ಮಾಡ್ತಾ ಇರ್ತಾಳೆ. ಶಾಪಿಂಗ್ ಮುಗಿಸ್ಕೊಂಡು ರಾಗಿಣಿ ತನ್ನ ಫ್ರೆಂಡ್ ರೀಟಾ ಮನೆಗೆ ಹೋಗ್ತಾಳೆ. ರಾಗಿಣಿ, ನೀನು ಬಂದಿದ್ದು ನನಗೆ ತುಂಬಾನೇ ಖುಷಿ ಆಯಿತು. ನಿನ್ನ ಮದುವೆ ಫಿಕ್ಸ್ ಆಗಿದ್ರು, ನೀನು ಅಷ್ಟು ಬ್ಯುಸಿ ಇದ್ರು ನನ್ನನ್ನು ಮಾತಾಡ್ಸೋಕ್ಕೆ ಅಂತ ಬಂದ್ಯಲ್ಲ. ಅದು ಸರಿ, ಆ ಹುಡುಗಿ ಯಾರು? ನನ್ನ ಚಿಕ್ಕಪ್ಪನ ಮಗಳು ಅಂತ ಹೇಳೋದೇ ಬೇಡ, ರೀಟಾ ಏನು ಅನ್ಕೋತಾಳೆ? ಅವಳ ನಮ್ಮ ಮನೆ ಕೆಲಸದವಳು. ರಾಗಿಣಿ ಹೇಳಿದ ಮಾತು ಕೇಳಿ ಸಿಂಚನಂಗೆ ತುಂಬಾನೇ ಬೇಜಾರಾಗುತ್ತೆ. ಆದರೆ ಅವರಮ್ಮ ಏನೂ ಮಾತಾಡಬಾರ್ದು ಅಂತ ಹೇಳಿದ್ರಿಂದ ಅವಳೇನೂ ಮಾತಾಡಕ್ ಹೋಗಲ್ಲ. ಏನು ಕೆಲಸದವಳ? ರಾಗಿಣಿ ಕೆಲಸದವಳಿದ್ರೆ ಎಷ್ಟೊಂದೆಲ್ಲ ಸಹಾಯ ಮಾಡ್ತಾಳೆ ಅಲ್ವಾ? ನಾನು ಹುಡುಕ್ತಾನೇ ಇದ್ದೀನಿ, ಯಾರೂ ಸಿಗ್ತಾ ಇಲ್ಲ. ಸರಿ ರೀಟಾ, ನಾನಿನ್ ಬರ್ತೀನಿ, ಇನ್ನು ತುಂಬ ಶಾಪಿಂಗ್ ಮಾಡೋದಿದೆ. ಓಕೆ ಕಣೆ, ಟೇಕ್ ಕೇರ್, ಬಾಯ್ ಬಾಯ್. ಇದ್ಯಾಕೆ ಹೀಗೆ ನಿಂತಿದ್ಯಾ? ನಡಿ ಹೋಗೋಣ. ಮಾರನೇ ದಿನ ಬೆಳಗ್ಗೆ ಸಿಂಚನ ಸೋಫಾ ಮೇಲೆ ಕುತ್ಕೊಂಡು ಪೇಪರ್ ಓದ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ರಾಗಿಣಿ ಬರ್ತಾಳೆ. ಇದೇನೇ ಇದು, ಪೇಪರ್ ಓದ್ಕೊಂಡು ಆರಾಮಾಗಿ ಸೋಫಾ ಮೇಲೆ ಕುತ್ಕೊಂಡಿದ್ಯಾ? ಎದ್ದೇಳೆ ಮೇಲೆ. ನೋಡು, ನನ್ನ ಮದುವೆ ಆಗೋ ಹುಡುಗ ಇವತ್ತು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅದೇನೋ ಅಪ್ಪ ಅಮ್ಮನ ಹತ್ರ ಮಾತಾಡಬೇಕು ಅಂತ. ಹೋಗಿ ಕಾಫಿ ತಿಂಡಿ ಎಲ್ಲ ರೆಡಿ ಮಾಡು. ಆರಾಮಾಗಿ ಸೋಫಾ ಮೇಲೆ ಕುತ್ಕೊಂಡಿದ್ದಾಳೆ ಇಲ್ಲಿ. ಸರಿ ಅಕ್ಕ, ಆಯ್ತು. ಸ್ವಲ್ಪ ಹೊತ್ತಾದ್ಮೇಲೆ ರಾಹುಲ್ ತನಗಿಷ್ಟ ಇಲ್ಲ ಅಂದ್ರು ರಾಗಿಣಿ ತಂದೆ ತಾಯಿ ಹತ್ರ ಮಾತಾಡಕ್ಕೆ ಅಂತ ಅವ್ರ ಮನೆಗೆ ಬರ್ತಾನೆ. ಹಾಯ್ ರಾಹುಲ್, ನೀವು ಬರ್ತೀರಾ ಅಂತಾನೆ ನಾನು ರೆಡಿಯಾಗಿ ನಿಮಗೋಸ್ಕರ ಕಾಯ್ತಾ ಇದ್ದೆ. ಈ ಡ್ರೆಸ್ಸಲ್ಲಿ ನಾನು ಹೇಗೆ ಕಾಣಿಸ್ತಿದ್ದೀನಿ?
ಅದೆಲ್ಲ ಇರಲಿ, ನಿಮ್ಮ ತಂದೆ ತಾಯಿನ ಸ್ವಲ್ಪ ಕರಿತೀರಾ? ನಾನು ಅವ್ರ ಜೊತೆ ಮಾತಾಡಬೇಕು.
ಬಂದೆ, ಒಂದು ನಿಮಿಷ. ತಿಂಡಿ ಕಾಫಿ ತಗೊಂಡು ಸಿಂಚನ ಅಲ್ಲಿಗೆ ಬರ್ತಾಳೆ. ಸಿಂಚನ ನೋಡಿ ರಾಹುಲ್ಗೂ ಶಾಕ್ ಆಗುತ್ತೆ, ರಾಹುಲ್ನ ನೋಡಿ ಸಿಂಚನಾಗೂ ಶಾಕ್ ಆಗುತ್ತೆ. ರಾಹುಲ್, ಅಪ್ಪ ಯಾವುದೋ ಮೀಟಿಂಗಲ್ಲಿದ್ದಾರೆ, ಒಂದು 10 ನಿಮಿಷ ಬರ್ತಾರೆ. ಯಾಕೆ ಹೋಗಿ ಶಾಕ್ ಆಗಿದ್ದೀರಾ?
ಏನಿಲ್ಲ, ಇವ್ರು ಯಾರು ಅಂತ.
ಓ, ನೀವು ಯಾಕೆ ಶಾಕ್ ಆದ್ರಿ ಅಂತ ನನಗೆ ಈಗ ಗೊತ್ತಾಯ್ತು. ಇಂಥ ದೊಡ್ಡ ಶ್ರೀಮಂತರ ಮಂದಿ ಲೋ ಕ್ಲಾಸ್ ಪೀಪಲ್ ಇದಾರಲ್ಲ ಅಂತ ಅಲ್ಲ? ಏನೇ ತಿಂಡಿ ಕಾಫಿ ಇಟ್ಕೊಂಡು ಪೋಸ್ ಕೊಡ್ತಿದ್ಯಾ? ಕೊಡು ಅವ್ರಿಗೆ. ರಾಹುಲ್, ಇವಳು ನಮ್ಮ ಮನೆ ಕೆಲಸದವಳು ಸಿಂಚನ ಅಂತ. ಅದು ನಮ್ಮ ಮದುವೆ ಫಿಕ್ಸ್ ಆಗಿದೆಯಲ್ಲ, ಶಾಪಿಂಗು ಅದು ಇದು ಅಂತ ಮಾಡಬೇಕಲ್ಲ, ಹಾಗಾಗಿ ಒಬ್ರು ಕೆಲಸದವ್ರು ಇರಲಿ ಅಂತ ಇವಳನ್ನ ನೇಮಕ ಮಾಡ್ಕೊಂಡಿದ್ದೀವಿ.
ರಾಗಿಣಿ.
ರಾಹುಲ್, ನೀವು ತಿಂಡಿ ತಗೊಳ್ಳಿ, ಬಂದೆ, ಅಪ್ಪ ಏನಕ್ಕೋ ಕರಿತಾ ಇದ್ದಾರೆ.
ಓ ರಾಹುಲ್, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಇದ್ಯಾಕಮ್ಮ ಸಿಂಚನ, ಕಾಫಿ ತಿಂಡಿ ತಂದು ಹೀಗೆ ನಿಂತ್ಕೊಂಡಿದ್ಯಾ? ಕೊಡು ಅವ್ರಿಗೆ. ಇವಳು ನನ್ನ ತಮ್ಮನ ಮಗಳು ಸಿಂಚನ ಅಂತ. ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾಳೆ. ಅವಳಿಗೆ ಸ್ವಲ್ಪ ಸಂಕೋಚದ ಸ್ವಭಾವ ಅಷ್ಟೆ. ನೀವು ಕೂತ್ಕೊಳ್ಳಿ. ಇಲ್ಲಿ ನಾನು ಅರ್ಜೆಂಟಾಗಿ ಆಫೀಸ್ಗೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ.
ರಾಹುಲ್ ಸೀದಾ ತನ್ನ ಮನೆಗೆ ಬಂದು ಅಲ್ಲಿ ನಡೆದಿದ್ದ ವಿಷಯನ ತನ್ನ ಅಪ್ಪ ಅಮ್ಮಂಗೆ ಹೇಳ್ತಾನೆ. ಏನು, ರಾಗಿಣಿ ತನ್ನ ಚಿಕ್ಕಪ್ಪನ ಮಗಳನ್ನ ಕೆಲಸದವಳು ಅಂತ ಹೇಳಿದ್ಲ?
ಹೌದು, ಅವಳು ಹೇಳಿದಾಗ ನಾನು ಕೆಲಸದವಳೆ ಇರ್ಬೋದು ಅಂತ ಅನ್ಕೊಂಡಿದ್ದೆ. ಅಂಕಲ್ ಬಂದು ಹೇಳ್ದಾಗ್ಲೇ ನನಗೂ ಗೊತ್ತಾಗಿತ್ತು ಅವಳು ಅವ್ರ ಚಿಕ್ಕಪ್ಪನ ಮಗಳು ಅಂತ.
ಅಲ್ಲ, ರಾಗಿಣಿ ಯಾಕೆ ಕೆಲಸದವಳು ಅಂತ ಹೇಳಿದ್ಲು?
ಯಾಕೆ ಅಂದರೆ ಅವರು ಬಡವರು, ಇವರಷ್ಟು ಶ್ರೀಮಂತರಲ್ಲ. ಅದಕ್ಕೆ ರಾಗಿಣಿಗೆ ತುಂಬ ಕೊಬ್ಬು. ಅಮ್ಮ, ಇವಾಗಲೂ ಹೇಳ್ತಾ ಇದ್ದೀನಿ, ನನಗೆ ರಾಗಿಣಿನ ಮದುವೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ಈಗಲೂ ಕಾಲ ಮಿಂಚಿಲ್ಲ. ನೀವು ನಾನು ಪ್ರೀತಿಸಿದ ಸಿಂಚನನ್ ಜೊತೆ ನನ್ನ ಮದುವೆ ಮಾಡ್ಕೊಡಿ ಪ್ಲೀಸ್. ಅಲ್ಲ ಕಣೋ, ನಾಳಿದ್ದೆ ಮದುವೆ. ಈಗ ಮದುವೆ ನಿಲ್ಸು ಅಂದ್ರೆ ಏನರ್ಥ? ಆಗಲ್ಲ. ನೀನು ಮತ್ತೆ ಇವಾಗ ಹಳೆ ಪುರಾಣ ಎಲ್ಲ ಶುರು ಮಾಡ್ಕೋಬೇಡ.
ರಾಗಿಣಿ ರೆಡಿಯಾಗಿ ರಾಹುಲ್ಗೋಸ್ಕರ ಕಾಯ್ತಾ ಇರ್ತಾಳೆ. ಈ ಕಡೆ ರಾಹುಲ್ ತಂದೆ ತಾಯಿ ತಮ್ಮ ಸೊಸೆನ ಮಾತಾಡ್ಸೋಣ ಅಂತ ಬರ್ತಾರೆ. ಅಷ್ಟರಲ್ಲಿ ರಾಗಿಣಿ ಫ್ರೆಂಡ್ ರೀಟಾ ಅಲ್ಲಿಗೆ ಬರ್ತಾಳೆ. ವಾವ್ ರಾಗಿಣಿ, ಸೂಪರ್ ಆಗಿ ಕಾಣಿಸ್ತಿದ್ಯಾ. Thank you, thank you so much Rita. ಅಕ್ಕ, ದೊಡ್ಡಮ್ಮ ನಿನ್ನ ಕರಿತಾ ಇದ್ದಾರೆ. ಛೀ, ಇದೇನೇ ರಾಗಿಣಿ, ಕೆಲಸದವ್ರನ್ನೆಲ್ಲ ಇಲ್ಲಿವರೆಗೂ ಬಿಟ್ಕೋತೀಯಾ? ಏನ್ ಮಾಡೋದು ರೀಟಾ, ಈಗಿನ ಕೆಲಸದವರು ಸ್ವಲ್ಪ ಸದರ ಕೊಟ್ರೆ ಸಾಕು, ತಲೆ ಮೇಲೆ ಕುತ್ಕೋತಾರೆ. ಏಯ್, ಕಿವಿ ಕೇಳಿಸ್ತಿಲ್ವಾ ನಿನಗೆ? ನಿನ್ ಕೆಲಸ ಏನು ಅದನ್ನ ನೋಡ್ದೋಗು. ಕೆಲಸದವ್ರಿಗೆ ಮದುವೆ ಸ್ಟೇಜ್ ಮೇಲೆ ಏನ್ ಕೆಲಸ ಇರುತ್ತೆ?
ರೀಟಾ, ಏನು ಮಾತಾಡ್ತಿದ್ಯಾ ನೀನು? ಅವಳು ಕೆಲಸದವಳಲ್ಲ, ನನ್ನ ತಮ್ಮನ ಮಗಳು ಸಿಂಚನ.
Sorry uncle.
ಮಗಳೇ ಸಿಂಚನ, ನೀನೇನೋ ಬೇಜಾರು ಮಾಡ್ಕೋಬೇಡಮ್ಮ. ಅವಳೇನೋ ಗೊತ್ತಿಲ್ಲದೆ ಹಾಗಂದ್ಲು.
ಇದನ್ನೆಲ್ಲ ನೋಡಿದಂತಹ ರಾಹುಲ್ ತಂದೆ ತಾಯಿಗೆ ರಾಗಿಣಿ ಇಂಥ ಹುಡುಗಿನ ಅಂತ ತುಂಬಾನೇ ಶಾಕ್ ಆಗುತ್ತೆ. ಅವರು ರಾಗಿಣಿ ನಮ್ಮನೆಗೆ ತಕ್ಕ ಸೊಸೆ ಅಲ್ಲ ಅಂತ ಅಲ್ಲೇ ಡಿಸೈಡ್ ಮಾಡ್ತಾರೆ. ಎಲ್ಲಿ ಚಿಕ್ಕಪ್ಪ, ಪರವಾಗಿಲ್ಲ. ಅಷ್ಟೊತ್ತಿಗೆ ರಾಹುಲ್ ಅಲ್ಲಿಗೆ ಬರ್ತಾನೆ. ರಾಹುಲ್ ಮುಖದಲ್ಲಿ ತುಂಬಾನೇ ಬೇಜಾರಿರುತ್ತೆ.
ರಾಹುಲ್, ನೀನೇನು ಯೋಚನೆ ಮಾಡಬೇಡಪ್ಪ. ನಿನ್ನ ಮದುವೆ ರಾಗಿಣಿ ಜೊತೆ ಅಲ್ಲ, ಸಿಂಚನ ಜೊತೆ.
ಈ ಮಾತು ಕೇಳಿದ ತಕ್ಷಣ ರಾಹುಲ್ಗೆ ಎಷ್ಟು ಖುಷಿ ಆಗುತ್ತೋ ರಾಗಿಣಿಗೆ ಅಷ್ಟೇ ಶಾಕ್ ಆಗುತ್ತೆ. ಅಂಕಲ್, ಏನ್ ಮಾತಾಡ್ತಿದ್ದೀರಾ ನೀವು?
ನಾನು ಸರಿಯಾಗೇ ಮಾತಾಡ್ತಿದ್ದೀನಿ. ಚಿಕ್ಕಪ್ಪನ ಮಗಳನ್ನೇ ಮನೆ ಕೆಲಸದವಳು ಅಂತ ಹೇಳ್ದವಳು ನೀನು. ನಾಳೆ ನಮ್ಮನ್ನೆಲ್ಲ ಯಾವ ರೀತಿ ನೋಡ್ಕೋಬೋದು?
ರಾಗಿಣಿ ಏನೂ ಮಾತಾಡದೆ ಅಲ್ಲಿಂದ ಹೊರಟೋಗ್ತಾಳೆ.
ಕೊನೆಗೆ ರಾಹುಲ್ ತಂದೆ ತಾಯಿ ಸಿಂಚನ ತಂದೆ ತಾಯಿ ಹತ್ರ ಮಾತಾಡಿ ರಾಹುಲ್ಗೆ ಸಿಂಚನನ ಕೊಟ್ಟು ಮದುವೆ ಮಾಡ್ತಾರೆ. ನೋಡಿದಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.